ಮೇಲೆ ಬರಿ ಬರಿ. ಏನ ಅರ್ಬಟ್ ಪ್ಯಾಟಿ ಹುಡುಗಿ ಸಂತ್ಯಾಗ, ಸಿಕ್ಕ ಬಿದ್ದೆ ಹಳ್ಳಿ ಹುಡುಗನ ಕೈಯಾಗ. ರೊಕ್ಕದ ಬ್ಯಾಗ ಹಾಕಿದಿ ನೀನು ಬಗಲಾಗ, ಸಂತಿ ಮಾಡಕ ಚೀಲ ಹಿಡದಿ ಕೈಯಾಗ. ಸಂತ್ಯಾಗ ಕೈಯಾಗ ಬಗಲಾಗ ಸಂತಿ ಮಾಡಕ ಹೋಗಿದ್ದಿ ನಾನು ಧಾರವಾಡ ಪ್ಯಾಟ್ಯಾಗ. ನನ್ನ ನೋಡಿ ನಿನ್ನ ನೋಡಿ ದಿಕ್ಕ ತಪ್ಪಿದಂಗ ಆತ ನನಗ. ಸಂತಿ ಮಾಡಕ ಹೋಗಿದ್ದೆ ನಾನು ಧಾರವಾಡ ಪ್ಯಾಟ್ಯಾಗ, ನಿನ್ನ ನೋಡಿ ದಿಕ್ಕ ತಪ್ಪಿದಂಗ ಆತ ನನಗ. ಮನಸ ಆತ ನಿನ್ನ ಮ್ಯಾಗ, ಕನಕನ ಬಿತ್ತು ಆ ಹುಡುಗಿಯ ಮ್ಯಾಗ. ಗೆಳತಿ ಓ ಗೆಳತಿ, ಗೆಳತಿ ಓ ಗೆಳತಿ, ಗೆಳತಿ ಪ್ರೀತಿ, ಗೆಳತಿ ಪ್ರೀತಿ, ಗೆಳತಿ ಪ್ರೀತಿ, ಗೆಳತಿ ಪ್ರೀತಿ. ತ್ಯಾಗ ಕೈಯಾಗ ಬಗಲಾಗ ಬೇಕಾಕತ್ನಪ್ಪ ಡಗ್ಗದವ ನೋಡ. ಅಲ್ಲಿ ಏನಾತಂದ್ರ ಮಾಂತೇಶ, ಆ ಹುಡುಗಿ ಸಂತಿ ಮಾಡಿ ಚೀಲ ತುಂಬಿಕೊಂಡಿದ್ಲ. ಆದ್ರ ನಾ ಇನ್ನ ಸಂತಿ ಮಾಡಿದ್ದಿಲ್ಲ. ಖಾಲಿ ಚೀಲ ಕೈಯಾಗಿತ್ತ, ಸಂತಿ ರೊಕ್ಕ ಕಿಶೆದಾಗಿತ್ತು. ಗಪ್ಪನ ಸೊನ್ನೆ ಮಾಡಿಬಿಟ್ಲಕ್ಕಿ. ಅಲ್ಲಿ ಏನಾತಕ್ಯ, ಸಂತಿ ಮುಗದ ಮ್ಯಾಲ ಬಾ ಅಂತ ನೀನು ಸೊನ್ನೆ ಮಾಡಿದಾಗ, ಸಂತಿ ಮಾಡುದ ಬಿಟ್ಟ ತಿರುಗೇನಿ ಗೆಳತಿ ಧಾರವಾಡ ಪ್ಯಾಟ್ಯಾಗ. ಸಂತಿ ಮುಗದ ಮ್ಯಾಲ ಬಾ ಅಂತ ನೀನು ಸೊನ್ನೆ ಮಾಡಿದಾಗ, ಸಂತಿ ಮಾಡುದ ಬಿಟ್ಟ ತಿರುಗೇನಿ ಗೆಳತಿ ಧಾರವಾಡ ಪ್ಯಾಟ್ಯಾಗ. ಕಿಸದನ ರೊಕ್ಕ ಖಾಲಿಯಾಗ, ಖಾಲಿ ಚೀಲ ನನ್ನ ಕೈಯಾಗ. ಗೆಳತಿ.
ಓ ಗೆಳತಿ, ಗೆಳತಿ ಓ ಗೆಳತಿ, ಗೆಳತಿ ಪ್ರೀತಿ, ಗೆಳತಿ ಪ್ರೀತಿ, ಗೆಳತಿ ಪ್ರೀತಿ, ಗೆಳತಿ ಪ್ರೀತಿ. ಸಂತ್ಯಾಗ ಕೈಯಾಗ ಬಗಲಾಗ. ನೋಡ, ಸಂತಿ ಮಾಡ್ಬೇಕಂತ ತಂದಿದ ರೊಕ್ಕ ಎಲ್ಲ ಖಾಲಿ ಅದು. ಮತ್ ಮನಿಗ್ ಹೋದ್ರ ನಮ್ಮ ಅಪ್ಪ ಬಿಡ್ತಾನ. ಏನ್ ಮಾಡಿದ? ಸಂತಿ ಇಲ್ಲದಂಗ ಚೀಲ ಹಿಡ್ಕೊಂಡ ಮನಿಗೆ ಹೋದಾಗ ಸಿಟ್ಟಿಗೆದ್ದ ಬಡಗಿ ಬಂತು ನಮ್ಮಪ್ಪನ ಕೈಯಾಗ. ಸಂತಿ ಇಲ್ಲದಂಗ ಚೀಲ ಹಿಡ್ಕೊಂಡ ಮನಿಗೆ ಹೋದಾಗ ಸಿಟ್ಟಿಗೆದ್ದ ಬಡಗಿ ಬಂತು ನಮ್ಮಪ್ಪನ ಕೈಯಾಗ. ಪ್ರೀತಿಯ ಗುಂಗ ಆಯ್ತು ಹಿಂಗ, ಮಣಿಯ ಮಾರ ಮರಸುವಂಗ. ಗೆಳತಿ ಓ ಗೆಳತಿ, ಗೆಳತಿ ಓ ಗೆಳತಿ, ಗೆಳತಿ ಪ್ರೀತಿ, ಗೆಳತಿ ಪ್ರೀತಿ, ಗೆಳತಿ ಪ್ರೀತಿ, ಗೆಳತಿ ಪ್ರೀತಿ. ಸಂತ್ಯಾಗ ಕೈಯಾಗ ಬಗಲಾಗ. ಅದಕ್ಕ ಪ್ರೀತಿ ಮಾಡ್ಬೇಕಂದ್ರ ಎಚ್ಚರದಿಂದ ಮಾಡ್ಬೇಕು. ಪ್ರೀತಿ ಹೆಂಗ್ ಮಾಡ್ಬೇಕಂದ್ರ ಮನಸ್ಸಿಗೆ ಮನಸ್ಸು ಒಪ್ಪಿಸ್ಬೇಕು. ಕಿಶೆದಾನ್ ರೊಕ್ಕ ಕೊಡಬಾರ್ದು. ಇರಣ ಎಷ್ಟು ಖರ್ಚಾಗ್ಯಾವ 6 ವರ್ಷದಾಗ? ಇಲ್ಲಲ್ಲ, ನೀನ ಹಾಳು ಮಾಡವದಿ. ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕ ಕನಕುರ ಊರಾಗ ಸದ್ಗುರು ರಾಮ ಲಿಂಗನ ದಯ ಸದಾ ನಮ್ಮ ಮ್ಯಾಗ.
ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕು ಕನಕಪುರ ಊರಾಗ ಸದ್ಗುರು ರಾಮ ಲಿಂಗನ ದಯ ಸದಾ ನಮ್ಮ ಮ್ಯಾಗ.
ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕ ಕನಕುರ ಊರಾಗ ಸದ್ಗುರು ರಾಮ ಲಿಂಗನ ದಯ ಸದಾ ನಮ್ಮ ಮ್ಯಾಗ.
ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕು ಕನಕಪುರ ಊರಾಗ ಸದ್ಗುರು ರಾಮ ಲಿಂಗನ ದಯ ಸದಾ ನಮ್ಮ ಮ್ಯಾಗ.
ಪ್ರೀತಿಯ ಗುಂಗ ಆಯ್ತೋ ಹಿಂಗ, ಮನಿಯ ಮಾರ ಮರಸುವಂಗ. ಗೆಳತಿ ಓ ಗೆಳತಿ, ಗೆಳತಿ ಓ ಗೆಳತಿ, ಗೆಳತಿ ಪ್ರೀತಿ, ಗೆಳತಿ ಪ್ರೀತಿ, ಗೆಳತಿ ಪ್ರೀತಿ, ಗೆಳತಿ ಪ್ರೀತಿ.
ಏನ ಆರ್ಭಟ ಪ್ಯಾಟೆ ಹುಡುಗಿ ಸಂತ್ಯಾಗ.
ಸಂತ್ಯಾಗ.
ಸಿಕ್ಕ ಬಿದ್ದಿ ಹಳ್ಳಿ ಹುಡುಗನ ಕೈಯಾಗ.
ಕೈಯಾಗ.
ರೊಕ್ಕದ ಬ್ಯಾಗ ಹಾಕಿ ನೀನು ಬಗಲಾಗ.
ಬಗಲಾಗ.
ಸಂತಿ ಮಾಡಕ ಚೀಲ ಹಿಡದಿ ಕೈಯಾಗ.
ನೋಡ, ಹುಡುಗಿ ಹೆಸರು ಪ್ರೀತಿ. ಆಕಿ ಯಾರಿಗೆ? ಸಂತ್ಯಾಗ, ಸಂತ್ಯಾಗ ಭೇಟಿಯಾಗಿದ್ಲು. ಧಾರವಾಡ ಸಂತ್ಯಾಗ, ಧಾರವಾಡ ಸಂತ್ಯಾಗ ಪ್ಯಾಟ್ಯಾಗ ಭೇಟಿಯಾಗಿದ್ಲ. ಏನ ಅರ್ಬಾಟ ಪ್ಯಾಟಿ ಹುಡುಗಿ ಸಂತ್ಯಾಗ. ಆ ಹಾ. ಆ. ಆ.